ಬೆಳಿಗ್ಗೆ ಹಾಸಿಗೆಯಿಂದ ಎದ್ದು ಬರಲು ಮನಸ್ಸೇ ಆಗುವುದಿಲ್ಲವೇ? ಈಗಿನ ಚಳಿಯ ವಾತಾವರಣದಲ್ಲಿ ಯಾರೇ ಆಗಲಿ ಇನ್ನೂ ಸ್ವಲ್ಪ ಹೊತ್ತು ಹೆಚ್ಚಿನ ನಿದ್ರೆ ಮಾಡೋಣ ಎಂದು ಹಂಬಲಿಸುತ್ತಾರೆ. ಆದರೆ ಆ ಸಮಯದಲ್ಲಿ ನಿದ್ದೆ ಮಾಡುತ್ತಾರೋ ಬಿಡುತ್ತಾರೋ, ಆದರೂ ಹೊದ್ದುಕೊಂಡು ಮಲಗಿರುತ್ತಾರೆ. ಪ್ರಚಲಿತದಲ್ಲಿ karnatakaದಲ್ಲಿ ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ಎಷ್ಟೆಷ್ಟು ಪ್ರಮಾಣದ ಚಳಿ ಕಾಣಿಸಿಕೊಳ್ಳುತ್ತಿದೆ, ಚಳಿಯಿಂದಾಗುವ ಪ್ರಭಾವಗಳು ಅಥವಾ ದುಷ್ಪರಿಣಾಮಗಳು, ಈ ಮುಂಚೆ ಹಿಂದಿನ ಕಾಲದಲ್ಲಿ ಇದ್ದಂತಹ ಚಳಿಗೂ ಈಗಿನ ಕಾಲದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಚಳಿಗೂ ಎಷ್ಟು ವ್ಯತ್ಯಾಸವಿದೆ, ಈ ಎಲ್ಲದರ ಬಗ್ಗೆ ನಿಮಗೆ ಎಲ್ಲರಿಗೂ ತಿಳಿದೇ ಇದೆ. ಇದರ ಬಗ್ಗೆ ಹೆಚ್ಚಿನದಾಗಿ ಹೇಳಬೇಕಿಲ್ಲ. ಈಗಿನ ಚಳಿಯ ವಾತಾವರಣದ ಬಗ್ಗೆ ಮಾಹಿತಿಗಳನ್ನು ತಿಳಿದುಕೊಳ್ಳೋಣವೇ? ಹಾಗಾದರೆ ಬನ್ನಿ ಸ್ನೇಹಿತರೆ, ಚಳಿಯ ಹಾಗೂ ಚಳಿಗಾಲದ ಬಗೆಗಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮಸ್ತೆ ಸ್ನೇಹಿತರೆ, Poornima kannada ಜಿಜ್ಞಾಸೆ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ಚಳಿ ಎಂದರೆ ಏನು ಎಂದು ತಿಳಿದುಕೊಳ್ಳುವ. ಪ್ರಕೃತಿಯಲ್ಲಿ ಹವಾಮಾನ ತಣ್ಣಗಾಗಿದ್ದು ತಾಪಮಾನ ಕಡಿಮೆಯಾಗಿರುವ ಸಂದರ್ಭದಲ್ಲಿ ಚಳಿ ಕಾಣಿಸಿಕೊಳ್ಳುತ್ತದೆ. ಸಾಮಾನ್ಯವಾಗಿ ನವೆಂಬರ್ನಿಂದ ಫೆಬ್ರವರಿ ತಿಂಗಳವರೆಗೆ ನಾಲ್ಕು ತಿಂಗಳವರೆಗೆ ಚಳಿಗಾಲ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಡಿಸೆಂಬರ್ ಹಾಗೂ ಜನವರಿ ತಿಂಗಳಿನಲ್ಲಿ ಅತ್ಯಧಿಕ ಚಳಿ ಕಾಣಿಸಿಕೊಳ್ಳುತ್ತದೆ. ಇನ್ನು ಚಳಿಗಾಲದ ಲಕ್ಷಣಗಳ ಬಗ್ಗೆ ಹೆಚ್ಚಿನದಾಗಿ ಹೇಳಬೇಕು ಎಂದು ಇಲ್ಲ, ಏಕೆಂದರೆ ಎಲ್ಲರಿಗೂ ಇದರ ಅನುಭವವಾಗಿರುತ್ತದೆ. ಚಳಿಗಾಲದಲ್ಲಿ ತಣ್ಣನೆಯ ಗಾಳಿ, ಮಂಜು, ತೀವ್ರ ಶೀತದ ವಾತಾವರಣ ನಮ್ಮ ದಿನನಿತ್ಯದ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತವೆ. ಚಳಿಗಾಲದಲ್ಲಿ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಅವಶ್ಯಕವಾದ ಸಂಗತಿಯಾಗಿರುತ್ತದೆ. ಏಕೆಂದರೆ ಎಷ್ಟೇ ಜೋಪಾನ ಮಾಡಿದರೂ ಅಲ್ಲಿ ನಮ್ಮ ಆರೋಗ್ಯ ಹದಗೆಡುವುದು ಖಚಿತ. ಇನ್ನು ಸ್ನೇಹಿತರೆ, ಚಳಿ ಎಂದರೆ ಸುಖದ ವಿಷಯವೇ ಇಲ್ಲ. ಚಳಿ ಎಂದರೆ ಎಲ್ಲರಿಗೂ ಶತ್ರುವಿನ ರೀತಿಯಲ್ಲಿ ಕಾಣಿಸುತ್ತದೆ. ಹೇಗೆ ಎಂದರೆ ಬೆಳಗಿನ ಜಾವದಲ್ಲಿ ಹಾಸಿಗೆಯಿಂದ ಏಳುವ ಸಂದರ್ಭದಲ್ಲಿ, ರಾತ್ರಿಯಲ್ಲಿ ಸ್ವೆಟರ್ ಹಾಕಿಕೊಂಡು ಎರಡು ಮೂರು ಕಂಬಳಿಗಳನ್ನು ಹೊದ್ದುಕೊಂಡರೂ ಸಹ ಚಳಿ ಕಡಿಮೆಯಾಗುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಯಾವ ಯಾವ ಪ್ರದೇಶಗಳಲ್ಲಿ ಹೆಚ್ಚಿನ ಚಳಿ ಕಾಣಿಸಿಕೊಳ್ಳುತ್ತದೆ ಎಂದರೆ, ಇದುವರೆಗೆ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಚಳಿ ದಾಖಲೆಗೊಂಡಿದೆ. ಅತ್ಯಂತ ಕಡಿಮೆ ಚಳಿ ಕಾಣಿಸಿಕೊಳ್ಳುವುದು ಕರಾವಳಿಯಲ್ಲಿ, ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಏಕೆಂದರೆ ಇದು ಕರಾವಳಿ ಪ್ರದೇಶಗಳಾಗಿವೆ. ಇಲ್ಲಿ ಅತ್ಯಂತ ಕಡಿಮೆ ಚಳಿ ಕಾಣಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಸ್ನೇಹಿತರೆ, ನಾವು ಉಡುಪಿಯವರು, ಇಲ್ಲಿಯೇ ಈ ರೀತಿಯಲ್ಲಿ ಚಳಿ ಕಾಣಿಸಿಕೊಳ್ಳುತ್ತಿದೆ ಎಂದರೆ ಇನ್ನು ಉತ್ತರ ಒಳನಾಡಿನಲ್ಲಿ ಯಾವ ರೀತಿಯಲ್ಲಿ ಚಳಿ ಕಾಣಿಸಿಕೊಳ್ಳಲಿಕ್ಕಿಲ್ಲ. ಚಳಿಯ ದಿನಗಳಲ್ಲಿ ಅಂದಿನ ದಿನವೇ ನಿಧಾನವಾಗುತ್ತದೆ. ಹೇಗೆ ಎಂದರೆ ಬೆಳಗಿನ ಜಾವ ಬೇಗನೆ ಎದ್ದು ಬೇಗ ಬೇಗ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡರೆ ಮನಸ್ಸಿಗೆ ಒಂದು ರೀತಿಯ ತೃಪ್ತಿ ಇರುತ್ತದೆ. ಆದರೆ ಚಳಿಗಾಲದಲ್ಲಿ ನಮ್ಮ ಆರಂಭವೇ ತಡವಾಗಿ ಆಗುವುದರಿಂದ ಎಲ್ಲಾ ಕೆಲಸಗಳು ನಿಧಾನವಾಗಿ ಆಗುತ್ತವೆ. ಬೆಳಗಿನ ಉಪಹಾರವು ತಡವಾಗುತ್ತದೆ. ಅದರಲ್ಲಿಯೂ ಮಹಿಳೆಯರಿಗೆ ಹೆಚ್ಚಿನ ಕಷ್ಟ ಸಂಭವಿಸುತ್ತದೆ. ಹೇಗೆ ಎಂದರೆ ಮನೆಯ ಹೆಚ್ಚಿನ ಜವಾಬ್ದಾರಿಗಳು ಮಹಿಳೆಯರ ಮೇಲೆ ಇರುವುದರಿಂದ ಮಹಿಳೆಯರಿಗೆ ತಮ್ಮ ಕೆಲಸಗಳು ಬೇಗ ಬೇಗನೆ ಆದರೆ ಅವರ ಮನಸ್ಸಿನಲ್ಲಿ ಒಂದು ಸಂತಸ ಇರುತ್ತದೆ. ಅಂದರೆ ಇಂದಿನ ಕೆಲಸ ಬೇಗ ಆಯಿತು, ಸ್ವಲ್ಪ ಸಮಯ ನಾವು ವಿಶ್ರಮಿಸಬಹುದು ಎಂಬ ಆಸೆ ಇರುತ್ತದೆ. ಆದರೆ ಚಳಿಗಾಲದಲ್ಲಿ ವಿಶ್ರಮಿಸಲು ಸಮಯವೇ ಸಿಗುವುದಿಲ್ಲ. ಇನ್ನು ಚಳಿಗಾಲದಲ್ಲಿ ವಾತಾವರಣದ ದೃಷ್ಟಿಯಿಂದ ಅಂದರೆ ರಾತ್ರಿ ಹೆಚ್ಚು, ಹಗಲು ಕಡಿಮೆ. ಹೆಚ್ಚು ರಾತ್ರಿ ಇದ್ದರೂ ಸಹ ಇನ್ನೂ ಹೆಚ್ಚು ರಾತ್ರಿ ಬೇಕು ಎಂದು ಅನಿಸುತ್ತದೆ. ರಾತ್ರಿಯಲ್ಲಿ ಅಲ್ಲ, ಬೆಳಿಗ್ಗೆ ಏಳುವ ಸಂದರ್ಭದಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಸೂರ್ಯ ತಡವಾಗಿ ಬರಲಿ ಎಂದು ಅನ್ನಿಸುವುದು ಇದೆ. ಇನ್ನು ಚಳಿಗಾಲದ ಸಂದರ್ಭದಲ್ಲಿ ನಮ್ಮ ಆರೋಗ್ಯ ಹೇಗೆಲ್ಲ ಹದಗೆಡುತ್ತದೆ ಎಂದರೆ ಶೀತ, ಕೆಮ್ಮು, ಜ್ವರ, ತಲೆನೋವು ಈ ರೀತಿಯ ಆರೋಗ್ಯದ ಸಮಸ್ಯೆಗಳು ಕಾಡುತ್ತವೆ. ಇವುಗಳನ್ನು ಹೇಗೆ ಸರಿಪಡಿಸಬೇಕು ಎಂದರೂ ಆಗುವುದಿಲ್ಲ. ಎಷ್ಟೇ ಮನೆಮದ್ದುಗಳನ್ನು ಅಥವಾ ಔಷಧಿಗಳನ್ನು ಮಾಡಿದರೂ ಚಳಿಗಾಲದ ಆರೋಗ್ಯದ ಸಮಸ್ಯೆಗಳು ಕಡಿಮೆಯಾಗಲು ಕೇಳುವುದೇ ಇಲ್ಲ. ಇನ್ನು ಕೆಲವರು ಇರುತ್ತಾರೆ, ನಮಗೆ ಚಳಿ ಎಂದರೆ ಇಷ್ಟ, ಚಳಿಯು ಒಂದು ಸುಂದರವಾದ ಅನುಭವ ಎಂದು. ಆದರೆ ಅವರ ಬಳಿ ಹೇಳಿದರೆ ಅವರು ಸಹ ತಡವಾಗಿಯೇ ಎಚ್ಚೆತ್ತುಕೊಳ್ಳುತ್ತಾರೆ. ಅವರ ಬಳಿ ಬೆಳಗಿನ ಜಾವ ಐದು ಗಂಟೆಯ ಹೊತ್ತಿಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಲು ಹೇಳಿದರೆ ಆಗುವುದಿಲ್ಲ. ಕೆಲವರು ಬಾಯಿ ಮಾತಿಗೆ ಮಾತ್ರ ನಮಗೆ ಚಳಿ ಎಂದರೆ ಇಷ್ಟ ಎಂದು ಹೇಳುತ್ತಾರೆ. ಆದರೆ ನಿಜವಾಗಿಯೂ ಚಳಿಯನ್ನು ಇಷ್ಟಪಡುವವರು ಅತ್ಯಂತ ವಿರಳ. ಇನ್ನು ಬೆಳಗಿನ ಜಾವದಲ್ಲಿ ಸ್ನಾನ ಮಾಡುವವರು ಇರುತ್ತಾರೆ. ಕೆಲವರಿಗೆ ಅದು ಅನಿವಾರ್ಯವೂ ಆಗಿರುತ್ತದೆ. ಇನ್ನು ಕೆಲವರು ಸಂಜೆಯ ಸಂದರ್ಭದಲ್ಲಿ ಸ್ನಾನ ಮಾಡುತ್ತಾರೆ. ಶಾಲೆಗೆ ಹೋಗುವ ಮಕ್ಕಳು, ಕೆಲಸಕ್ಕೆ ಹೋಗುವ ಪುರುಷರು ಹಾಗೂ ಮಹಿಳೆಯರು ಹೆಚ್ಚಿನವರು ಬೆಳಗಿನ ಜಾವದಲ್ಲಿ ಸ್ನಾನವನ್ನು ಮಾಡುವ ಅಭ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಇನ್ನು ಹಾಸ್ಟೆಲ್ನಲ್ಲಿ ಅಥವಾ ವಸತಿ ನಿಲಯಗಳಲ್ಲಿ ತಂಗುವ ವಿದ್ಯಾರ್ಥಿಗಳು ಅಥವಾ ಯಾರೇ ಆಗಲಿ ವಸತಿ ನಿಲಯಗಳಲ್ಲಿ ಇರುವವರು ಅಲ್ಲಿ ಬಿಸಿ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಕೆಲವರು ಬೆಳಗಿನ ಜಾವವೇ ಸ್ನಾನ ಮಾಡುವ ಅಭ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಬೆಳಗಿನ ಸಂದರ್ಭದಲ್ಲಿ ಸ್ನಾನ ಮಾಡುತ್ತಾರೆ, ಏಕೆಂದರೆ ಸಮಯವನ್ನು ಉಳಿಸಿಕೊಳ್ಳುವ ಕಾರಣದಿಂದ. ಅಂದರೆ ಒಂದು ವಸತಿ ನಿಲಯದಲ್ಲಿ ಹಲವಾರು ಜನರು ಹೆಚ್ಚಿನದಾಗಿ ಸಂಜೆಯ ವೇಳೆಯಲ್ಲಿ ಸ್ನಾನ ಮಾಡುವವರು ಇರುತ್ತಾರೆ. ಅಂತಹ ಸಂದರ್ಭದಲ್ಲಿ ಶಾಲಾ ಕಾಲೇಜು ತರಗತಿಗಳೇ ಬಹಳ ಹೊತ್ತಿನವರೆಗೆ ನಡೆಯುತ್ತವೆ. ಅಂತಹ ಸಂದರ್ಭದಲ್ಲಿ ಬೆಳಿಗ್ಗೆ ಚಳಿ ಇದ್ದರೂ ಸಹ ಬೆಳಿಗ್ಗೆ ಸ್ನಾನ ಮಾಡುತ್ತೇವೆ ಎಂದು ಸ್ನಾನ ಮಾಡುತ್ತಾರೆ. ಅವರಿಗೆ ಪ್ರತಿನಿತ್ಯವೂ ಬೆಳಗಿನ ಸಂದರ್ಭದಲ್ಲಿ ಸ್ನಾನ ಮಾಡಿ ಅಭ್ಯಾಸವಿರುತ್ತದೆ. ನಾವು ಇರುವ ಪ್ರದೇಶವು ಅಂದರೆ ನಾವು ಬೆಚ್ಚಗಿನ ವಾತಾವರಣದಲ್ಲಿ ಅಂದರೆ ತಾರಸಿಗಳಲ್ಲಿ ಅಥವಾ ಟ್ಯಾರೆಸ್ಗಳಲ್ಲಿ ಇರುವವರಿಗೆ ಹೆಚ್ಚಿನ ಚಳಿ ನಾಟುವುದಿಲ್ಲ. ಹಂಚಿನ ಮನೆ ಅಥವಾ ಕಿಟಕಿಗಳನ್ನು ತೆರೆದಿಟ್ಟರೆ ಹೆಚ್ಚಿನ ಚಳಿ ಕಾಣಿಸಿಕೊಳ್ಳುತ್ತದೆ. ಅದೇ ಯಾವುದೇ ರೀತಿಯಲ್ಲಿ ಚಳಿಯು ಒಳಗೆ ಪ್ರವೇಶ ಮಾಡದಿದ್ದರೆ ಹೆಚ್ಚಿನ ಚಳಿಯ ಅನುಭವವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಬೆಳಗಿನ ಜಾವ ಸ್ನಾನ ಮಾಡಬಹುದು. ಇನ್ನು ಕೆಲವರಿಗೆ ಎಷ್ಟೇ ಚಳಿ ಇದ್ದರೂ ಅವರಿಗೆ ಚಳಿ ನಾಟುವುದಿಲ್ಲ, ಏಕೆಂದರೆ ಅವರು ಉಷ್ಣ ಪ್ರಕೃತಿಯವರಾಗಿರುತ್ತಾರೆ. ಅಂತಹವರು ಚಳಿಯನ್ನು ಇಷ್ಟಪಡಬಹುದು ಚಳಿಯನ್ನು ಇಷ್ಟಪಡಬಹುದು ಆದರೆ ಚಳಿಗಾಲದ ಸಮಸ್ಯೆಗಳನ್ನು ಅವರಿಂದಲೂ ಸಹಿಸಿಕೊಳ್ಳಲು ಆಗುವುದಿಲ್ಲ. ಇನ್ನು ಸ್ನಾನ ಮಾಡುವಲ್ಲಿ ತಣ್ಣನೆಯ ನೀರು ಹಾಗೂ ಕೆಲವರು ಅತಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುತ್ತಾರೆ. ಚಳಿಯು ವಿಪರೀತವಿರುವುದರಿಂದ ಹೆಚ್ಚಿನ ಬಿಸಿಯ ನೀರಿನ ಸ್ನಾನ ಮಾಡುವವರು ಇರುತ್ತಾರೆ. ಆದರೆ ಇದು ವೈಜ್ಞಾನಿಕವಾಗಿ ತಪ್ಪು, ಈ ರೀತಿ ಮಾಡಬಾರದು. ಇನ್ನು ಚಳಿಗಾಲದಲ್ಲಿ ಕೆಲವರು ಎರಡೇ ಚೆಂಬು ಅಥವಾ ಎರಡೇ ತಂಬಿಗೆ ನೀರನ್ನು ಹಾಕಿಕೊಂಡು ಬರುವವರು ಇರುತ್ತಾರೆ. ಇನ್ನು ಕೆಲವರು ಬಿಸಿ ನೀರು ಇದೆ ಎಂದು ಒಂದು ಬಕೆಟ್ ಖಾಲಿಯಾದ ನಂತರ ಇನ್ನೊಂದು ಬಕೆಟ್ ಸ್ನಾನ ಮಾಡುವವರು ಇರುತ್ತಾರೆ. ಇನ್ನು ತಣ್ಣೀರು ಸ್ನಾನ ಮಾಡುವವರಿಗೆ ಆರಂಭದಲ್ಲಿ ಮೊದಲ ಒಂದು ಎರಡು ತಂಬಿಗೆ ನೀರು ಹಾಕಿಕೊಳ್ಳುವಾಗ ಚಳಿ ಎಂದು ಅನಿಸುತ್ತದೆ. ತದನಂತರ ಹೆಚ್ಚು ನೀರನ್ನು ಹಾಕಿಕೊಳ್ಳುವಾಗ ಚಳಿಯು ಗೊತ್ತಾಗುವುದಿಲ್ಲ. ಆದರೆ ಬಿಸಿ ನೀರಿನಲ್ಲಿ ಹಾಗೆ ಅಲ್ಲ. ಬಿಸಿ ನೀರು ಹಾಕಿಕೊಂಡಷ್ಟು ಚಳಿಯು ಇನ್ನೂ ಹೆಚ್ಚಾಗುತ್ತದೆ. ಹಾಗೆಯೇ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಚಳಿಯು ಹೆಚ್ಚಿನ ಅನುಭವವಾಗುತ್ತದೆ. ತಣ್ಣನೆಯ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಅಷ್ಟೊಂದು ಚಳಿ ಗೊತ್ತಾಗುವುದಿಲ್ಲ. ಇನ್ನು ಚಳಿಗಾಲದಲ್ಲಿ ಹೆಚ್ಚಿನ ಜನರು ಮಾಡುವ ಒಂದು ತಪ್ಪು ಏನೆಂದರೆ ಚಳಿ ಇದೆ ಎಂದು ನೀರನ್ನು ಕಡಿಮೆ ಕುಡಿಯುವುದು. ಮೊದಲೇ ಚಳಿಗಾಲದಲ್ಲಿ ದೇಹವು ಒಣಗುವುದು ಅಥವಾ ದೇಹದ ಚರ್ಮವು ಶುಷ್ಕವಾಗುವುದು ಅಥವಾ ಡ್ರೈನೆಸ್ ಕಾಣಿಸಿಕೊಳ್ಳುವುದು ಚಳಿಗಾಲದಲ್ಲಿ ಹೆಚ್ಚು. ಅಂತಹ ಸಂದರ್ಭದಲ್ಲಿ ನೀರನ್ನು ಕುಡಿಯೋಣವೆಂದರೆ ನೀರು ಅತಿ ತಂಪಾಗಿರುವುದರಿಂದ ನೀರನ್ನು ಕುಡಿಯಲು ಆಗುವುದಿಲ್ಲ. ಹಲ್ಲಿನ ಸಮಸ್ಯೆಗಳು ಇರುವವರಿಗೆ ತಣ್ಣನೆಯ ನೀರನ್ನು ಕುಡಿಯಲು ಸಾಧ್ಯವಾಗುವುದಿಲ್ಲ. ಬಿಸಿ ನೀರನ್ನು ಕುಡಿಯೋಣವೆಂದರೆ ಕೆಲವರಿಗೆ ಬಿಸಿ ನೀರು ಕುಡಿದು ಅಭ್ಯಾಸವೇ ಇರುವುದಿಲ್ಲ. ನನ್ನ ವೈಯಕ್ತಿಕವಾಗಿ ಹೇಳಬೇಕೆಂದರೆ ನಾನು ಬಿಸಿ ನೀರನ್ನು ಕುಡಿದು ಅಭ್ಯಾಸವೇ ಇಲ್ಲ. ಇನ್ನು ಹೆಚ್ಚಿನದಾಗಿ ಹೇಳಬೇಕೆಂದರೆ ಚಳಿಗಾಲದಲ್ಲಿ ಬಿಡಿ, ಬೇರೆ ಸಂದರ್ಭದಲ್ಲಿ ಅಂದರೆ ಮಳೆಗಾಲದಲ್ಲಿ ಅಥವಾ ಬೇಸಿಗೆ ಕಾಲದಲ್ಲಿ ಎಲ್ಲಿಯಾದರೂ ಬಿಸಿ ನೀರನ್ನು ಕುಡಿದ ನಂತರವೇ ನನಗೆ ಗಂಟಲಿನ ಸಮಸ್ಯೆ ಕಾಣಿಸಿಕೊಂಡು ಕೆಮ್ಮು, ಜ್ವರ ಈ ರೀತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಈ ರೀತಿಯಲ್ಲಿ ಹಲವಾರು ಜನರಿಗೆ ಆಗುತ್ತವೆ. ಅಂತಹವರು ಬಿಸಿ ನೀರನ್ನು ಕುಡಿಯಲು ಇಷ್ಟಪಡುವುದಿಲ್ಲ. ಆದರೆ ಚಳಿಗಾಲದಲ್ಲಿ ತಣ್ಣೀರನ್ನು ಕುಡಿಯಲು ಹೋದರೆ ಅದು ಫ್ರಿಡ್ಜ್ ನಲ್ಲಿ ಇಟ್ಟ ನೀರಿನಂತೆ ಇರುತ್ತದೆ. ಕೆಲವರು ಫ್ರಿಡ್ಜ್ ಅಲ್ಲಿ ಇಟ್ಟ ನೀರನ್ನು ಕುಡಿಯುತ್ತಾರೆ. ಹೆಚ್ಚಿನದಾಗಿ ಬೇಸಿಗೆಯ ಸಂದರ್ಭದಲ್ಲಿ, ಅದರಲ್ಲಿಯೂ ಬಿಸಿಲಿಗೆ ಎಷ್ಟು ನೀರು ಕುಡಿದರೂ ನೀರು ಕುಡಿದ ಹಾಗೆ ಅನ್ನಿಸುವುದಿಲ್ಲ. ಆದ್ದರಿಂದ ನೀರನ್ನು ತಂಪು ಮಾಡಿ ಕುಡಿಯುತ್ತಾರೆ. ಆದರೆ ತಂಪು ನೀರನ್ನು ಬೇಸಿಗೆಯಲ್ಲಿ ಕುಡಿದರೂ ಆಗದವರು ಇರುತ್ತಾರೆ. ತಂಪು ನೀರನ್ನು ಕುಡಿದ ಸಂದರ್ಭದಲ್ಲಿಯೂ ಗಂಟಲಿನ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಅದೇ ಫ್ರಿಡ್ಜ್ ನೀರನ್ನು ಕುಡಿದವರಿಗೆ ಅಭ್ಯಾಸವಿರುತ್ತದೆ. ಫ್ರಿಡ್ಜ್ ನಲ್ಲಿ ಇರಿಸಿದ ನೀರನ್ನು ಕುಡಿದವರಿಗೆ ತಣ್ಣೀರನ್ನು ಕುಡಿಯುವ ಅಭ್ಯಾಸವಿರುತ್ತದೆ. ಇನ್ನು ಚಳಿಗಾಲದಲ್ಲಂತೂ ಎಲ್ಲಾ ನೀರುಗಳು ತುಂಬಾನೇ ತಣ್ಣಗಿರುತ್ತವೆ, ಫ್ರಿಡ್ಜ್ ನಲ್ಲಿ ಇರಿಸಿದ ನೀರಿನಂತೆಯೇ ಇರುತ್ತವೆ. ಆದ್ದರಿಂದ ಹೆಚ್ಚಿನ ಜನರು ಚಳಿಗಾಲದಲ್ಲಿ ಅತಿ ಕಡಿಮೆ ನೀರನ್ನು ಕುಡಿಯುತ್ತಾರೆ. ಇದರಿಂದಲೇ ಚಳಿಗಾಲದಲ್ಲಿ ಹೆಚ್ಚಿನದಾಗಿ ದೇಹದ ನೀರಿನ ಅಂಶ ಕಡಿಮೆಯಾಗುತ್ತದೆ. ಇದರಿಂದ ಚರ್ಮದಲ್ಲಿ ಡ್ರೈನೆಸ್. ಒಟ್ಟಿನಲ್ಲಿ ಹೇಳಬೇಕೆಂದರೆ ಚಳಿಗಾಲದಲ್ಲಿ ಚರ್ಮದ ಆರೈಕೆ, ಅದರ ಜೊತೆಗೆ ದೇಹದ ಆರೈಕೆ ಬಹಳ ಅವಶ್ಯಕವಾಗಿರುತ್ತವೆ. ಚಳಿಗಾಲದಲ್ಲಿ ಮುಖ್ಯವಾಗಿ ಬೇಕಾಗಿರುವವು ಬೆಚ್ಚಗಿನ ಉಡುಪು, ಬಿಸಿಯಾದ ಆಹಾರ, ದೇಹಕ್ಕೆ ಸಾಕಷ್ಟು ನೀರು, ಅದರ ಜೊತೆಗೆ ಸೂರ್ಯನ ಬೆಳಕು, ಸ್ವಚ್ಛತೆ, ವ್ಯಾಯಾಮ. ಆದರೆ ಸ್ನೇಹಿತರೆ, ಸೂರ್ಯನ ಬೆಳಕಿಗೆ ಹೋಗುತ್ತಾರೆ ಎಂದರೆ ಸೂರ್ಯನ ಬೆಳಕಿಗೆ ಹೋಗಲು ಚಳಿಯಾಗುತ್ತಿರುತ್ತದೆ. ಅಂದರೆ ಗಂಟೆ ಹತ್ತು ಹನ್ನೊಂದು ಆದರೂ ಹೊರಗಡೆಯಲ್ಲಿ ಚಳಿ ಅಥವಾ ಮಂಜು ಬೀಳುತ್ತಲೇ ಇರುತ್ತದೆ. ಆದ್ದರಿಂದ ಸೂರ್ಯನ ಬೆಳಕಿಗೆ ಹೋಗುವುದನ್ನು ತಪ್ಪಿಸಿಕೊಳ್ಳುತ್ತಾರೆ. ಬನ್ನಿ ಸ್ನೇಹಿತರೆ, ಕರ್ನಾಟಕದ ಯಾವ ಯಾವ ಪ್ರದೇಶಗಳಲ್ಲಿ ಅಥವಾ ಯಾವ ಯಾವ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನದಾಗಿ ಚಳಿ ಕಾಣಿಸಿಕೊಳ್ಳುತ್ತಿದೆ ಎಂದು ನೋಡೋಣ. ನನಗೆ ಅನ್ನಿಸುವುದು ಇದೆ ಏನೆಂದರೆ, ನಮ್ಮ ಉಡುಪಿಯಲ್ಲಿ ಅಥವಾ ಕರಾವಳಿ ಪ್ರದೇಶದಲ್ಲಿಯೇ ಈ ರೀತಿಯ ಚಳಿ ಕಾಣಿಸಿಕೊಳ್ಳುತ್ತಿದೆ ಎಂದರೆ ಅತಿ ಹೆಚ್ಚು ಚಳಿ ದಾಖಲಾಗುವ ಜಿಲ್ಲೆಗಳಲ್ಲಿ ಯಾವ ರೀತಿಯಲ್ಲಿ ಚಳಿ ಕಾಣಿಸಿಕೊಳ್ಳಬಹುದು ಎಂದು. ಸ್ನೇಹಿತರೆ, ಇದುವರೆಗೆ ಅತಿ ಹೆಚ್ಚಾಗಿ ಚಳಿ ದಾಖಲಾಗಿರುವುದು ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎರಡು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ತಾಪಮಾನವನ್ನು ಹೊಂದಿತ್ತು. ಅಂದರೆ ಕಡಿಮೆ ತಾಪಮಾನ ಎಂದರೆ ಉಷ್ಣತೆಯ ಪ್ರಮಾಣ ಕಡಿಮೆ ಎಂದು. ಕಡಿಮೆ ತಾಪಮಾನ ಅಥವಾ ಉಷ್ಣತೆಯ ಮಟ್ಟ ಕಡಿಮೆ ಇದೆ ಎಂದರೆ ಅಲ್ಲಿ ಚಳಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ ಎಂದು ಅರ್ಥ. ಆದ್ದರಿಂದ ಬೀದರ್ ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಎಂದೇ ಹೇಳಲಾಗುತ್ತದೆ. ಬೀದರ್ನ ನಂತರ ಅತಿ ಹೆಚ್ಚಾಗಿ ಚಳಿ ದಾಖಲಾಗಿರುವುದು ಕಲಬುರಗಿ ಅಥವಾ ಗುಲ್ಬರ್ಗ ಜಿಲ್ಲೆ, ಬಿಜಾಪುರ ಅಥವಾ ವಿಜಯಪುರ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಚಳಿ ಕಾಣಿಸಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಚಿಕ್ಕಮಗಳೂರು, ಬೆಂಗಳೂರು, ಕೊಡಗು ಇಲ್ಲಿ ಅತಿಯಾಗಿ ಚಳಿ ಕಾಣಿಸಿಕೊಳ್ಳದೆ ಕೇವಲ ಮಧ್ಯಮವಾಗಿ ಚಳಿ ಕಾಣಿಸಿಕೊಳ್ಳುತ್ತಿದ್ದು, ಪ್ರಚಲಿತದಲ್ಲಿ ಉತ್ತರ ಒಳನಾಡಿನ ಅಥವಾ ಉತ್ತರ ಕರ್ನಾಟಕದ ಜಿಲ್ಲೆಗಳಾದಂತಹ ಬೀದರ್, ಕಲಬುರಗಿ, ವಿಜಯಪುರ, ಬೆಳಗಾವಿ, ಯಾದಗಿರಿ, ಬಾಗಲಕೋಟೆ, ದಾವಣಗೆರೆ, ಹುಬ್ಬಳ್ಳಿ, ಗದಗ, ಧಾರವಾಡ, ಹಾವೇರಿ, ಕೊಪ್ಪಳ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಚಳಿ ಕಾಣಿಸಿಕೊಳ್ಳುತ್ತಿದೆ. ಈ ಬಾರಿ ಕರ್ನಾಟಕದ ದಾವಣಗೆರೆ ಜಿಲ್ಲೆಯಲ್ಲಿ ಅತ್ಯಧಿಕ ಚಳಿ ದಾಖಲೆಯಾಗಿದೆ. ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಾದಂತಹ ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಕಡಿಮೆ ಚಳಿ ಕಾಣಿಸಿಕೊಂಡಿದೆ. ಕರಾವಳಿ ಹಾಗೂ ಮಲೆನಾಡು ಪ್ರದೇಶಗಳಾದಂತಹ ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ, ಉತ್ತರ ಕನ್ನಡ ಇಲ್ಲಿ ಸಮುದ್ರದ ಪ್ರಭಾವದಿಂದಾಗಿ, ಸಮುದ್ರದಿಂದ ಬರುವಂತಹ ಉಷ್ಣ ಗಾಳಿಯಿಂದಾಗಿ ಚಳಿ ಅಷ್ಟೊಂದು ತೀವ್ರವೆನಿಸುವುದಿಲ್ಲ. ಸ್ನೇಹಿತರೆ, ಈ ದಿನದಲ್ಲಿನ ವಿಡಿಯೋದಲ್ಲಿನ ಚಳಿಯ ಬಗೆಗಿನ ಮಾಹಿತಿಯು ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಹಾಗೆಯೇ ಸ್ನೇಹಿತರೆ, ನಿಮ್ಮಲ್ಲಿ ಹೇಗೆ ಚಳಿ ಇದೆ ಎಂಬುದನ್ನು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಕಮೆಂಟ್ ನಲ್ಲಿ ನಿಮ್ಮ ಜಿಲ್ಲೆ ಹಾಗೂ ಅಲ್ಲಿ ಯಾವ ರೀತಿಯಲ್ಲಿ ಚಳಿ ಇದೆ ಎಂಬುದನ್ನು ಕಮೆಂಟ್ ಮಾಡಿ. ವಿಡಿಯೋದಲ್ಲಿನ ಮಾಹಿತಿಯು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ತಪ್ಪದೆ Poornima kannada ಜಿಜ್ಞಾಸೆ ವಾಹಿನಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕನ್ನಡ ಹಾಗೂ ಕರ್ನಾಟಕದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.